ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಪ್ರಕರಣ, ಅದರಲ್ಲೂ ಕೂಡ ಹೆಣ್ಣನ್ನ ಹೆತ್ತಂತ ಪೋಷಕರು ಈ ವಿಡಿಯೋವನ್ನ ಗಮನಿಸಲೇಬೇಕು. ನಾನು ಆರಂಭದಲ್ಲೇ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕೊಡುವಂತ ಸಂದರ್ಭದಲ್ಲಿ ಹುಡುಗನ ಬಗ್ಗೆ 100 ಬಾರಿ ವಿಚಾರಿಸಿ. ಆತ ಶ್ರೀಮಂತ, ಸರ್ಕಾರಿ ಕೆಲಸದಲ್ಲಿದ್ದಾನೆ, ವಿದೇಶದಲ್ಲಿದ್ದಾನೆ, ಒಳ್ಳೆ ಕೆಲಸದಲ್ಲಿದ್ದಾನೆ, ಇದೊಂದೇ ಕಾರಣಕ್ಕಾಗಿ ಮದುವೆ ಮಾಡಿಕೊಡಬೇಡಿ. ಅವರ ಬ್ಯಾಕ್ಗ್ರೌಂಡ್ ಅನ್ನ ಚೆಕ್ ಮಾಡಿ, ಎಲ್ಲವನ್ನೂ ಕೂಡ ವಿಚಾರಿಸಿ ಆ ನಂತರ ನಿರ್ಧಾರವನ್ನ ತೆಗೆದುಕೊಳ್ಳಿ. ಯಾಕಂದ್ರೆ ಇತ್ತೀಚೆಗಂತೂ ಇಂತಹ ಸಾಲು ಸಾಲು ಘಟನೆಯನ್ನ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೇವೆ. ಬಂಧುಗಳೇ, ಈಗ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಹೊರಟಿರುವಂತಹ ಪ್ರಕರಣ vipanchika ಮಣಿಯನ್ನ ಪ್ರಕರಣ, ಕೇರಳದ ಪ್ರಕರಣ ಇದು. ಈಗಾಗಲೇ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಒಂದಷ್ಟು ಜನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿರಬಹುದು, ಒಂದಷ್ಟು ಜನ ಕೇಳದೆ ಇರಬಹುದು. ಗಮನಿಸಿ, ಅದಾದ ಬಳಿಕ ಒಂದಷ್ಟು ಮಂದಿ ಪಾಠವನ್ನ ಕಲೀಲೇಬೇಕು. ಬಂಧುಗಳೇ, ಇಲ್ಲಿ ಏನಾಯ್ತು ಅಂದ್ರೆ, ಒಂದು ಫ್ಲಾಟ್ನಲ್ಲಿ 1.5 ವರ್ಷದ ಮಗುವಿನ ದೇಹ ಪತ್ತೆಯಾಗತ್ತೆ. ಅದರ ಪಕ್ಕದಲ್ಲೇ ಆ ಮಗುವಿನ ತಾಯಿಯ ದೇಹವೂ ಕೂಡ ಪತ್ತೆಯಾಗತ್ತೆ. ಆರಂಭದಲ್ಲಿ ಪೊಲೀಸರಿಗೆ ವಿಪರೀತ ಗೊಂದಲ ಇರುತ್ತೆ, ಇಲ್ಲಿ ಏನಾಗಿದ್ದು ಅಂತ. ಅದಾದ ಬಳಿಕ ಪೊಲೀಸರ ಪ್ರಾಥಮಿಕ ವರದಿಯಲ್ಲಿ ಸಿಕ್ಕಂತ ಮಾಹಿತಿಯ ಪ್ರಕಾರವಾಗಿ ಆ ತಾಯಿ ತನ್ನ 1.5 ವರ್ಷದ ಮಗುವನ್ನ ಉಸಿರುಗಟ್ಟಿಸಿ ಸಾಯಿಸಿ, ಅದಾದ ಬಳಿಕ ಆಕೆಯೂ ಕೂಡ ತನ್ನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ. ಯೋಚನೆ ಮಾಡಿ, ತನ್ನ ಮಗುವನ್ನ ಸಾಯಿಸಿ ತಾನು ಅಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾಳೆ ಅಂದ್ರೆ ಅದೆಂತಹ ಹಿಂಸೆ, ಅದೆಂತಹ ನರಕ ಯಾತನೆಯನ್ನ ಅನುಭವಿಸಿರ್ಬೇಡ ಅಂತ ಹೇಳಿ. ಅದಾದ ಬಳಿಕ ಒಂದು ಪತ್ರ ಸಿಗುತ್ತೆ. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಕೂಡ ಆಕೆ ಮಾಡಿರ್ತಾಳೆ. ಆ ಪೋಸ್ಟ್ ಅನ್ನು ನೋಡಿದಾಗ ಪೊಲೀಸರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗೋದಕ್ಕೆ ಶುರುವಾಗುತ್ತೆ. ಏನು ಆ ಕ್ಲಾರಿಟಿ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಹೆಣ್ಣು ಮಗಳು ಮೂಲತಃ ಕೇರಳದ ಕೊಲ್ಲಂ ಭಾಗದವಳು. ನಾನಾಗ್ಲೇ ಹೇಳಿದ ಹಾಗೆ ಹೆಸರು vipanchika ಮಣಿಯನ್ ಅಂತ ಹೇಳಿ. ಸದ್ಯ ಆಕೆಯ ವಯಸ್ಸು 32ರಿಂದ 33ರ ಆಸುಪಾಸು, ಮಹಾ ವಯಸ್ಸಂತೂ ಅಲ್ವೇ ಅಲ್ಲ. ಆಕೆಯ ಕುಟುಂಬಸ್ಥರು ಆರ್ಥಿಕವಾಗಿ ತೀರಾ ಸಬಲರಾಗೇನಿರ್ಲಿಲ್ಲ, ಒಂದು ಸಾಧಾರಣ ಕುಟುಂಬಸ್ಥರು. ಈ ಹೆಣ್ಣು ಮಗಳು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಒಂದು ಕೆಲಸದಲ್ಲಿ ಇದ್ದಂತಹ ಹೆಣ್ಣು ಮಗಳು ಈಕೆ. 2020ರ ಸಂದರ್ಭದಲ್ಲಿ ನಿಧೀಶ್ ಅನ್ನುವಂಥವನಿಗೆ ಮದುವೆ ಮಾಡಿ ಕೊಡ್ತಾರೆ. ಈ ನಿಧೀಶ್ ಯಾರು ಅಂದ್ರೆ, ಆತ ದುಬೈನಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಕೈ ತುಂಬಾ ಸಂಬಳ ಇತ್ತು. ಆತ ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಆಗಿದ್ದಂತಹ ವ್ಯಕ್ತಿ. ಆ ಫ್ಯಾಮಿಲಿ ಅವರೇ ಕೇಳ್ಕೊಂಡು ಬರ್ತಾರೆ. ಕೇಳ್ಕೊಂಡು ಬರ್ತಾ ಇದ್ದ ಹಾಗೆ ವಿದೇಶದಲ್ಲಿದ್ದಾನೆ, ಕೈ ತುಂಬಾ ಸಂಬಳ ಇದೆ, ಆತ ಇಂಜಿನಿಯರ್ ಎನ್ನುವಂತ ಕಾರಣಕ್ಕಾಗಿ ಆತನಿಗೆ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಮಾಡಿ ಕೊಡುವವರೆಗೆ ಎಲ್ಲವೂ ಚೆನ್ನಾಗಿರುತ್ತೆ. ಆದ್ರೆ ಅದಾದ ಬಳಿಕ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗೋದಿಕ್ಕೆ ಶುರುವಾಗುತ್ತೆ. ಮೊದಲು ಆತನಿಗೆ ಕಾಡಿದಂತ ಇನ್ಸೆಕ್ಯೂರಿಟಿ ಅಥವಾ ಇನ್ಸೆಕ್ಯೂರ್ ಆ ಫೀಲ್ ಏನಪ್ಪಾ ಅಂದ್ರೆ, ಈ ಹೆಣ್ಣು ಮಗಳ ಬಣ್ಣ, ನಾವಂತೀವಲ್ಲ, ಏನ್ ಅನ್ಬಹುದು ಆ ಬಣ್ಣ, ಆಕೆ ನೋಡೋದಿಕ್ಕೆ ಸ್ವಲ್ಪ ಮೇಲ್ನೋಟಕ್ಕೆ ನೋಡೋದಿಕ್ಕೆ ಚೆನ್ನಾಗಿದ್ಲು. ಅಂದ್ರೆ ಇದೇ ಸೌಂದರ್ಯದ ಮಾಪಕ, ಇದೇ ಸೌಂದರ್ಯದ ಮಾನದಂಡ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ನಾವು ಅದನ್ನ ಹೇಳಲೂಬಾರದು. ಆದ್ರೆ ಸಾರ್ವಜನಿಕವಾಗಿ ನಮ್ಮಲ್ಲೆಲ್ಲ ಒಂದು ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಯ ಆಧಾರದ ಮೇಲೆ ಆಕೆ ನೋಡೋದಿಕ್ಕೆ ಬಹಳ ಚೆನ್ನಾಗಿದ್ದಂತ ಹೆಣ್ಣುಮಗಳು. ಈತನ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಕಪ್ಪು ವರ್ಣದವರಂತೆ. ಕಪ್ಪು ವರ್ಣದವರ ಮಾತ್ರಕ್ಕೆ ಅವ್ರು ನೋಡೋದಕ್ಕೆ ಚೆನ್ನಾಗಿಲ್ಲ ಅನ್ನುವ ರೀತಿಯಲ್ಲಿ ಅಲ್ಲ, ಆದ್ರೆ ಆತನ ಒಳಗಡೆ ಅಂಥದ್ದೊಂದು ಭಾವನೆ ಇತ್ತು, ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ಆಕೆ ನೋಡೋದಕ್ಕೆ ಬಹಳ ಚೆನ್ನಾಗಿದ್ದಾಳೆ ಅನ್ನುವ ಕಾರಣಕ್ಕಾಗಿ ಮದುವೆ ಆಗುವ ಸಂದರ್ಭದಲ್ಲಿ ಆತ ಅದು ಯಾವುದನ್ನು ಕೂಡ ಯೋಚನೆ ಮಾಡಿಲ್ಲ. ಮದುವೆ ಆಗಿ ಸ್ವಲ್ಪ ದಿನಕ್ಕೆ ಆತನಿಗೆ ಅದು ಕಾಡೋದಕ್ಕೆ ಶುರುವಾಗ್ಬಿಟ್ಟಿದೆಯಂತೆ. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ನಾವು ಕಪ್ಪಗಿದ್ದೀವಿ, ನಾನು ಕಪ್ಪಗಿದ್ದೀನಿ, ಆಕೆ ಚೆನ್ನಾಗಿದ್ದಾಳೆ, ನಮ್ಮಿಬ್ರು ಜೋಡಿ ಹೋದಂತ ಸಂದರ್ಭದಲ್ಲಿ ಜನ ನನ್ನನ್ನು ಬೇರೆ ರೀತಿಯಲ್ಲಿ ಆಡ್ಕೊಳ್ತಾರೆ, ನಗ್ತಾರೆ, ನನ್ನ ಫ್ರೆಂಡ್ಸು ಬೇರೆ ರೀತಿಯಲ್ಲಿ ಆಡ್ಕೊಳ್ತಾರೆ, ಆಕೆಯನ್ನೇ ಎಲ್ಲ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ನನ್ನ ಯಾರು ನೋಡೋದಿಲ್ಲ, ಈ ರೀತಿಯಾದಂಥ ಭಾವನೆ ಆತನಿಗೆ ಕಾಡೋದಕ್ಕೆ ಶುರುವಾಗಿದೆ. ಇದು ಒಂದು ಕಡೆಯಿಂದ ಆದ್ರೆ, ಅದಾದ ಬಳಿಕ ಆ ಹುಡುಗಿಯ ಕುಟುಂಬಸ್ಥರನ್ನ ಇವರು ಫ್ಯಾಮಿಲಿಯವ್ರು ನಿಲ್ಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಈ ಹುಡುಗನ ಸಹೋದರಿ ಹಾಗೆ ಹುಡುಗನ ತಂದೆ. ಏನಂತ, ನೀನು ಮನೆ ಇಲ್ಲದ ಗತಿಗೆಟ್ಟಂತವಳು, ಹೋಮ್ಲೆಸ್ ನೀನು ಎನ್ನುವ ರೀತಿಯಲ್ಲಿ, ಜೊತೆಗೆ ನೀವು ಬೀದಿಯಲ್ಲಿ ಏನು ಬೇಡ್ಕೊಂಡು ತಿಂತ ಇದ್ದಂಥವ್ರು ನೀವು, ನೀವು ಯಾವುದಕ್ಕೂ ಕೂಡ ಗತಿ ಇಲ್ಲದಂಥವರು, ವರದಕ್ಷಿಣೆ ಕೈ ತುಂಬ ಕೊಡ್ತೀವಿ ಅಂತ ಹೇಳಿ ಮಾತನ್ನ ಕೊಟ್ಟಿದ್ರಿ, ಆದ್ರೆ ಈಗ ನಾವು ಕೇಳಿದಷ್ಟು ವರದಕ್ಷಿಣೆಯನ್ನ ಕೊಟ್ಟಿಲ್ಲ, ನಮ್ಗೀಗ 40 ಸವರಿನ್ ಚಿನ್ನ ಬೇಕು, ನಮಗೊಂದು ಕಾರ್ ಬೇಕು, ಅದೇ ರೀತಿಯಾಗಿ ನೀವು ಮದುವೆಯನ್ನ ಕೂಡ ಗ್ರ್ಯಾಂಡ್ ಆಗಿ ಮಾಡ್ಕೊಟ್ಟಿಲ್ಲ, ಬೇಕಾಬಿಟ್ಟೆ ಮದುವೆಯನ್ನ ಮಾಡ್ಕೊಟ್ಟಿದ್ದೀರಿ, ಆದಷ್ಟು ಬೇಗ ಆ ವರದಕ್ಷಿಣೆಯನ್ನ ನಮಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಒತ್ತಾಯಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟೊತ್ತಿಗಾಗಲೇ ಈಕೆ UAEದ ಶಾರ್ಜಾದ ಅಲ್ ನಹದ ಅಂದ್ರೆ ವಿದೇಶಕ್ಕೆ ಹೋಗಿ ಈಕೆ ಸೇರಿ ಆಗಿರತ್ತೆ, ತನ್ನ ಗಂಡನ ಮನೆಯಲ್ಲಿ ಸೇರ್ಕೊಂಡಾಗಿರತ್ತೆ. ಭಾರತದಲ್ಲೇ ಇದ್ದಿದ್ರೆ ಅಥವಾ ತನ್ನ ಹುಟ್ಟೂರಿನ ಆಸುಪಾಸಿನಲ್ಲಿ ಇದ್ದಿದ್ರೆ ಈ ವಿಚಾರವನ್ನ ಹೇಗಾದ್ರೂ ಕುಟುಂಬಸ್ಥರ ಗಮನಕ್ಕೆ ತರಬಹುದಿತ್ತೇನೋ, ಆದ್ರೆ ವಿದೇಶದಲ್ಲಿ ಇದ್ದಂತ ಕಾರಣಕ್ಕಾಗಿ ತಕ್ಷಣಕ್ಕೆ ಕುಟುಂಬಸ್ಥರ ಗಮನಕ್ಕೆ ಈಕೆಗೆ ತರೋದಿಕ್ಕೆ ಸಾಧ್ಯ ಆಗಿಲ್ಲ. ಜೊತೆಗೆ ಫೋನ್ ಅನ್ನ ಕೂಡ ಆರಂಭದಲ್ಲೇ ಕಿತ್ತಿಟ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರಂತೆ. ಅಂದ್ರೆ ಯಾವ ಚಂದಕ್ಕೆ ಮದುವೆ ಆಗಬೇಕಿತ್ತು ಅಂತ ನನಗೆ ಅರ್ಥ ಆಗೋದಿಲ್ಲ. ಅಂದ್ರೆ ಅವರಿಗೆ ವರದಕ್ಷಿಣೆ ಸರಿಯಾದ ರೀತಿಯಲ್ಲಿ ಸಿಕ್ಕಿಲ್ಲ ಅಥವಾ ಮದುವೆಯನ್ನ ಗ್ರ್ಯಾಂಡ್ ಆಗಿ ಮಾಡ್ಕೊಟ್ಟಿಲ್ಲ ಅನ್ನೋದೇ ಆರಂಭದಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಅದಾದ ಬಳಿಕ ಆಕೆಯ ಬಣ್ಣದ ವಿಚಾರಕ್ಕೆ ಯಾರೋ ನಾಲ್ಕೈದು ಜನ ಆಡ್ಕೊಂಡಿದ್ರಂತೆ, ನೋಡೋ ನೀನ್ ಹೀಗಿದ್ಯಾ, ನಿನ್ ಹೆಂಡತಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ ಹೇಳಿ. ಅದೆಲ್ಲವೂ ಕೂಡ ಆತನ ತಲೆಯಲ್ಲಿ ಕೂತು ಬಿಟ್ಟಿತ್ತು, ಆತನ ಕುಟುಂಬಸ್ಥರ ತಲೆಯಲ್ಲೂ ಕೂಡ ಕೂತು ಬಿಟ್ಟಿತ್ತು. ಹೀಗಾಗಿ ಎಲ್ಲ ವಿಚಾರವನ್ನ ಇಟ್ಕೊಂಡು ಆರಂಭದಿಂದಲೇ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಕೆ ಅದನ್ನ ಏನ್ ಮಾಡೋದು ಅನಿವಾರ್ಯವಾಗಿ ಅನುಭವಿಸುವಂತ ಪರಿಸ್ಥಿತಿ. ಆಕೆ ಶಾರ್ಜಾದಲ್ಲೂ ಕೂಡ ಒಂದು ಯಾವುದೋ ಪ್ರೈವೇಟ್ ಕಂಪನಿಯಲ್ಲಿ ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಆ ಸಂಬಳವನ್ನು ಕೂಡ ಕಿತ್ತಿಟ್ಕೊಂಡು ಬಿಡ್ತಾ ಇದ್ರಂತೆ, ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡ್ಕೊಡ್ತಾ ಇರ್ಲಿಲ್ಲ. ಹೀಗೆ ನಿರಂತರವಾದಂತಹ ಚಿತ್ರಹಿಂಸೆ ಎಲ್ಲವನ್ನೂ ಕೂಡ ಆಕೆ ಅನುಭವಿಸಿಕೊಂಡು ಹೋಗಿದ್ದಾಳೆ. ಅದಾದ ಬಳಿಕ ಆಕೆ ಗರ್ಭಿಣಿಯಾಗಿದ್ದಾಳೆ. ಗರ್ಭಿಣಿಯಾಗಿ 7 ತಿಂಗಳಾದಂಥ ಸಂದರ್ಭದಲ್ಲಿ ಮನೆಯಿಂದ ಆತ ಹೊರಗಡೆ ಹಾಕಿ ಬಿಡ್ತಾನೆ. ಆಕೆಗೆ ದುಬೈನಲ್ಲಿ ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಶಾರ್ಜಾದಲ್ಲಿ ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಯಾರ ಮನೆಗೆ ಹೋಗ್ಬೇಕು ಗೊತ್ತಿಲ್ಲ, ಯಾರನ್ನ ಭೇಟಿ ಆಗ್ಬೇಕು ಗೊತ್ತಿಲ್ಲ. ಅಪ್ಪ ಅಮ್ಮನಿಗೆ ಫೋನ್ ಮಾಡೋಣ ಅಂದ್ರೆ ಫೋನನ್ನ ಕಿತ್ತಿಟ್ಕೊಂಡಿದ್ರು. ಅದ್ರ ನಡುವೆಯೂ ಕೂಡ ತಾಯಿಗೆ ವಿಚಾರವನ್ನ ತಲುಪಿಸ್ತಾಳೆ. ತಾಯಿ ಹೇಳ್ತಾರಂತೆ, ಹೇಗೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ನ ಕಲ್ತ್ಕೋ ಎನ್ನುವ ರೀತಿಯಲ್ಲಿ, ಧೈರ್ಯ ತಂದ್ಕೋ ಎನ್ನುವ ರೀತಿಯಲ್ಲಿ. ಪಾಪ ಅವರಿಗೂ ಏನು ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ, ಅದು ಅನಿವಾರ್ಯ ಆಗಿತ್ತು. ಇದೇ ರೀತಿಯಾಗಿ ಆಕೆ ಸಹಿಸ್ಕೊಂಡು ಹೋಗೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಮುಂದೊಂದಿನ ಬರ್ತಾ ಬರ್ತಾ ಈ ಟಾರ್ಚರ್ ಜಾಸ್ತಿ ಆಗ್ತಿದ್ದ ಹಾಗೆ ಆಕೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಕೊನೆಯದಾಗಾತ ತನ್ನ ವಿಕೃತಿಯನ್ನ ಮೆರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಹೇಗೆ ಅಂದ್ರೆ, ಆಕೆಯ ತಲೆಯನ್ನ ಬೋಳಿಸ್ಬಿಟ್ಟಿದ್ದಾನೆ. ನೀನು ಹೊರಗಡೆ ಹೋಗುವಾಗ ಅಥವಾ ನನ್ನ ಜೊತೆಗೆ ಬರುವಾಗ ತಲೆಯನ್ನ ಬೋಳಿಸ್ಕೊಂಡು ಬರಬೇಕು ಎನ್ನುವ ರೀತಿಯಲ್ಲಿ ಆತನೇ ಸ್ವತಃ ಆಕೆಯ ತಲೆಯನ್ನ ಬೋಳಿಸ್ಬಿಟ್ಟಿದ್ದಾನೆ. ಅಂದ್ರೆ ನೀನು ಕುರೂಪವಾಗಿ ಕಾಣಬೇಕು, ನಾವಿಬ್ರು ಹೋಗ್ತಿದ್ದೀವಿ ಅಂದಾಗ ಎಲ್ಲರ ಕಣ್ಣು ನಿನ್ನ ಕಡೆಗೆ ಬೀಳಬಾರ್ದು, ಅಥವಾ ನನ್ನ ಫ್ರೆಂಡ್ಸ್ ಎದುರುಗಡೆ ನಾನೊಂಥರ ಕೆಟ್ಟದಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀನಿ ಎನ್ನುವ ಇದೆಯಾ ಎನ್ನುವ ರೀತಿಯಲ್ಲಿ ನೀನು ಕಾಣಿಸ್ಬಾರ್ದು ಎನ್ನುವ ರೀತಿಯಲ್ಲಿ ಆತನ ವಿಕೃತ ಮನಸ್ಥಿತಿ, ಆತನ ಟಾರ್ಚರ್ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಹಾಗೆ ಆಕೆ ಪತ್ರದಲ್ಲಿ ಒಂದು ವಿಚಾರವನ್ನ ಉಲ್ಲೇಖ ಮಾಡಿದ್ದಾಳೆ, ಅದನ್ನು ಹೇಳ್ತೀನಿ ನೋಡಿ. ಏನ್ ಹೇಳಿದ್ದಾಳೆ ಅಂದ್ರೆ, ಆತ ಹೇಳ್ತಾ ಇದ್ನಂತೆ, ನೀನು ನನಗೆ ಮಾತ್ರ ಅಲ್ಲ, ಅಂದ್ರೆ ಆತನ ಅಪ್ಪನು ಕೂಡ ಲೈಂಗಿಕವಾಗಿ ಹಿಂಸೆಯನ್ನ ಕೊಡ್ತಾ ಇದ್ರಂತೆ. ನೋಡಿ, ಅದೆಂಥ ಮಾವನ ಗೊತ್ತಿಲ್ಲ. ಆತನ ಬಳಿ ಹೇಳ್ಕೊಂಡಾಗ ಆತ ಹೇಳ್ತಾ ಇದ್ನಂತೆ, ನೀನು ನನಗೆ ಮಾತ್ರ ಅಲ್ಲ, ನನ್ನ ಅಪ್ಪನಿಗೋಸ್ಕರನು ನಾನು ಮದುವೆ ಆಗಿರೋದು, ನನ್ನ ಅಪ್ಪನಿಗೂ ಸಹಕಾರ ನೀಡಬೇಕು ಅಂತ ಹೇಳ್ತಾ ಇದ್ನಂತೆ. ಹಾಗೆ ಅಶ್ಲೀಲ ವಿಡಿಯೋವನ್ನ ತೋರಿಸಿ, ಯಾವುದು ಅಂತ ಅರ್ಥ ಮಾಡ್ಕೊಳ್ಳಿ, ಆ ವಿಡಿಯೋವನ್ನ ತೋರಿಸಿ ಬೆಡ್ನಲ್ಲಿ ಅದೇ ರೀತಿಯಾಗಿ ಮಾಡಬೇಕು ಅಂತ ಇದ್ನಂತೆ, ನಾಯಿ ತರ ಹೊಡಿತಾ ಇದ್ನಂತೆ. ಈ ಹಿಂಸೆಯನ್ನ ಸಹಿಸೋದಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಅವರನ್ನ ಬಿಡಬೇಡಿ, ತಕ್ಕ ಶಿಕ್ಷೆ ಕೊಡಿ ಎನ್ನುವ ರೀತಿಯಲ್ಲಿ ಆಕೆ ತನ್ನ ಕೊನೆಯ ಆ ಪೋಸ್ಟ್ ನಲ್ಲಿ ಅಥವಾ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾಳೆ. ಅಂದ್ರೆ ಟಾರ್ಚರ್ ಮಿತಿಮೀರಿ ಹೋಗಿಬಿಟ್ಟಿದೆ. ವಿಪರೀತ ಅಂದ್ರೆ ವಿಪರೀತವಾದಂತ ಹಿಂಸೆ. ಮಗು ಹುಟ್ಟಿದ ಬಳಿಕವೂ ಕೂಡ, ಮಗುವಿನ ಹೆಸರು ವೈಭವಿ ಅಂತ ಹೇಳಿ, ಆ ಮಗುವಿನ ಕಡೆಗೂ ಕೂಡ ಆತ ಗಮನವನ್ನ ಕೊಟ್ಟಿಲ್ಲ, ಆತನ ಕುಟುಂಬಸ್ಥರು ಕೂಡ ಗಮನವನ್ನ ಕೊಟ್ಟಿಲ್ಲ. ಅವರ ತಲೆಯಲ್ಲಿ ಇದ್ದಿದ್ದು ಒಂದೇ, ದುಡ್ಡು ದುಡ್ಡು ದುಡ್ಡು, ವರದಕ್ಷಿಣೆ ತರಬೇಕು, ನೀನ್ ಯಾವುದೋ ಗತಿಗೆಟ್ಟ ಹೆಣ್ಮಗಳು, ಇವತ್ತು ಶ್ರೀಮಂತನ ಮದುವೆ ಆಗಿಬಿಟ್ಟಿದೀಯಾ, ಎಲ್ಲವನ್ನೂ ಕೂಡ ಅನುಭವಿಸ್ತಾ ಇದೀಯಾ, ನಿನಗೆ ಅನುಭವಿಸುವ ಹಕ್ಕಿಲ್ಲ, ನೀನ್ ನಿನ್ನ ತವರು ಮನೆಯಿಂದ ಹಣ ತರಬೇಕು, ಅದರಲ್ಲಿ ನಮಗೂ ಕೂಡ ಕೊಡಬೇಕು, ಅಥವಾ ಅದರಲ್ಲಿ ನೀನ್ ಜೀವನ ಮಾಡಬೇಕು, ಈ ರೀತಿಯಾದಂಥ ಮನಸ್ಥಿತಿ ಇಂಥವ್ರು ತುಂಬಾ ಜನ ಇದ್ದಾರೆ. ಆ ಮನಸ್ಥಿತಿಯ ಬಗ್ಗೆ ನನಗೇನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿ ವಿಪರೀತ ಅಂದ್ರೆ ವಿಪರೀತವಾದಂಥ ಟಾರ್ಚರ್ ಆಗಿದೆ. ಎಷ್ಟು ಅಂತ ಆಕೆಗೆ ಸಹಿಸಿಕೊಳ್ಳೋಕೆ ಸಾಧ್ಯ? ಸಹಿಸಿಕೊಳ್ಳುವಷ್ಟು ದಿನಗಳ ಕಾಲ ಆಕೆ ಸಹಿಸಿಕೊಂಡಳು. ಕೊನೆಗೊಂದು ನಿರ್ಧಾರಕ್ಕೆ ಆಕೆ ಬರ್ತಾಳೆ, ಮಗುವಿನ ಪ್ರಾಣವನ್ನ ತೆಗೆದು ನನ್ನ ಪ್ರಾಣವನ್ನು ಕೂಡ ತೆಗೆದುಕೊಳ್ಬೇಕು, ನಾನು ಹೇಗೂ ತವ್ರ ಮನೆಗೆ ವಾಪಸ್ ಹೋಗುವಂತ ಸ್ಥಿತಿಯಲ್ಲಿ ಇಲ್ಲ, ಯಾಕಂದ್ರೆ ತವ್ರ ಮನೆಯವರು ಆರ್ಥಿಕವಾಗಿ ಸಬಲರಾಗಿಲ್ಲ, ಇಲ್ಲಿ ಅಂತೂ ಆತನನ್ನ ಬದುಕೋದಿಕ್ಕೆ ಬಿಡೋದಿಲ್ಲ, ಆತನ ಚಿತ್ರಹಿಂಸೆ ವಿಪರೀತ ಆಗಿಬಿಡುತ್ತೆ, ನಾನೊಬ್ಬಳೇ ಹೋಗ್ಬಿಟ್ರೆ ಮಗಳನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ, ಮಗಳನ್ನ ಬೀದಿಗೆ ಬಿಟ್ಟು ಬಿಡ್ತಾರೆ ಎನ್ನುವ ಕಾರಣಕ್ಕಾಗಿ ಮಗಳ ಪ್ರಾಣವನ್ನ ತೆಗೆದು ಆಕೆಯು ಕೂಡ ಪ್ರಾಣವನ್ನ ಕಡ್ಕೊಂಡಿದ್ದಾಳೆ. ಸದ್ಯ ಈ ಪ್ರಕರಣ ಬಹಳ ತೀವ್ರ ಸ್ವರೂಪವನ್ನ ಪಡಿತಾ ಇದೆ. UAE ಪೊಲೀಸರು ಕೂಡ ಪ್ರಕರಣವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಕೇರಳದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ FIR ದಾಖಲಾಗಿದೆ. ಹಾಗೆ ಈಕೆಯ ಕುಟುಂಬಸ್ಥರು ಹೈಕೋರ್ಟ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸಿದ್ರು. ಇದೀಗ ಹೈಕೋರ್ಟ್ ಕೂಡ ಮಧ್ಯಪ್ರವೇಶವನ್ನ ಮಾಡ್ತಾ ಇದೆ. ಪ್ರಕರಣದ ಗಂಭೀರತೆ ಇದೀಗ ತೀವ್ರ ಆಗ್ತಾ ಇದೆ. ಆ ಕುಟುಂಬಸ್ಥರಿಗೆ ಶಿಕ್ಷೆ ಆಗಲೇಬೇಕು ಎನ್ನುವಂತ ಒತ್ತಾಯ ಎಲ್ಲವೂ ಕೂಡ ಇದೀಗ ಜಾಸ್ತಿ ಆಗ್ತಾ ಇದೆ. ಜುಲೈ 8ನೇ ತಾರೀಕು ಆಗಿರುವಂತಹ ಇನ್ಸಿಡೆಂಟ್ ಇವತ್ತು ನಿನ್ನೆ ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಹೈಕೋರ್ಟ್ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿದೆ. ಜೊತೆಗೆ ಆಕೆಯ ದೇಹವನ್ನ ಭಾರತಕ್ಕೆ ತರುವಂತ ವಿಚಾರದಲ್ಲಿ ಅಥವಾ ಯಾರಿಗೆ ಕೊಡಬೇಕು ಎನ್ನುವಂತ ವಿಚಾರದಲ್ಲಿ ಈಗ ಒಂದಷ್ಟು ಕಾನೂನು ರೀತಿಯಲ್ಲಿ ಸಂಘರ್ಷ ಶುರುವಾಗಿದೆ. ಗಂಡನಿಗೆ ಕೊಡ್ಬೇಕಾ ಅಥವಾ ತಾಯಿ ಕೊಡ್ಬೇಕಾ ಅಂತೇಳಿ ತಾಯಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ಆ ರಾಕ್ಷಸನಿಗೆ ಕೊಡಬೇಡಿ, ಅಟ್ಲೀಸ್ಟ್ ಅಂತ್ಯಕ್ರಿಯೆಯನ್ನಾದ್ರೂ ಕೂಡ ನಾವು ಮಾಡ್ತೀವಿ ಎನ್ನುವ ರೀತಿಯಲ್ಲಿ ತಾಯಿ ಇದೀಗ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಇನ್ನೇನು ದೇಹ ಕೇರಳಕ್ಕೆ ಸ್ವಲ್ಪ ಹೊತ್ತಿಗೆ ತಲುಪುವಂತ ಸಾಧ್ಯತೆ ಇದೆ. ಅಂದ್ರೆ ಕೊನೆಯದಾಗಿ ಒಂದು ಮಾತೇನಪ್ಪಾ ಅಂದ್ರೆ, ಒಂದು ಪೋಷಕರು ಎಚ್ಚೆತ್ತುಕೊಳ್ಬೇಕು ಈ ರೀತಿಯಾಗಿ ಮದುವೆ ಮಾಡಿಕೊಡುವಂತ ಸಂದರ್ಭದಲ್ಲಿ. ಮತ್ತೊಂದೇನಪ್ಪಾ ಅಂದ್ರೆ, ಇಂತಹ ರಾಕ್ಷಸರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು.
ಜೈಲಿಗೆ ಹೋಗ್ತಾರಂತೆ, ಒಂದು 6 ತಿಂಗಳು ಇರ್ತಾರಂತೆ, ಬೇಲ್ ಮೇಲೆ ಹೊರಗಡೆ ಬರ್ತಾರಂತೆ, ಮತ್ತೊಂದು ಮದುವೆ ಆಗ್ತಾರಂತೆ, ಆರಾಮಾಗಿರ್ತಾರಂತೆ. ಇದ್ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಇದಕ್ಕೊಂದು ಸರಿಯಾದ ರೀತಿಯಲ್ಲಿ ಕಾನೂನನ್ನು ರೂಪಿಸಬೇಕು. ಆಗ ಮಾತ್ರ ಇದೆಲ್ಲವೂ ಕೂಡ ಸರಿಯಾಗೋದಕ್ಕೆ ಸಾಧ್ಯ. ಇಲ್ಲ ಅಂತ ಆಗಿಬಿಟ್ರೆ ಇಂಥ ರಾಕ್ಷಸರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿರುತ್ತೆ. ಅದೆಷ್ಟೋ ಪ್ರಕರಣಗಳಲ್ಲಿ ನೋಡ್ತಿರ್ತೀವಿ, ಜೈಲಿಗೆ ಹೋಗ್ತಾರೆ, ಸ್ವಲ್ಪ ದಿನ ಹೊರಗಡೆ ಬರ್ತಾರೆ, ಮತ್ತೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.